ಅದು ಟ್ವೆಂಟಿ ಫೋರ್ ತೌಸಂಡ್ ಎಲ್ಲ ಸುಳ್ಳು ಸರ್, ಅದಕ್ಕೂ ಒಂದು ಕ್ರೈಟೀರಿಯಾ ಇದೆ.
ಓಕೆ. ಹಾ ಹಾ ಹಾ.
ಆಕ್ಚುಲಿ ಮಂತ್ಲಿ ನಾಲ್ಕ್ ಸಾವಿರ, ವರ್ಷಕ್ಕೆ ಅದು ನಲ್ವತ್ತಾರು ಸಾವಿರನೋ ನಲ್ವತ್ತೆಂಟು ಸಾವಿರನೋ.
ಓಕೆ. ಹಾ.
ಅದು ಏನಂತ ಹೇಳಿದ್ರೆ ಒಂದ್ ವರ್ಷಕ್ ಮಾತ್ರ. ಈಗ ನೀವು ಒಮ್ಮೆ ಅಪ್ಲೈ ಮಾಡಿದ್ರೆ ಅದಷ್ಟಕ್ಕೆ, ಮತ್ತೆ ನಿಮ್ಗೆ ಪದೇ ಪದೇ ಸಿಗುದಿಲ್ಲ ಒಂದು.
ಓಕೆ. ಹ್ಮ್. ಓಕೆ ಓಕೆ, ಎವ್ರಿ ಇಯರ್ ಏನ್ ಬರಲ್ಲ, ಒಂದ್ ಒಂದ್ ಸಲ ಮಾತ್ರ ರಿನ್ಯೂವಲ್ ಏನಂತೆಲ್ಲ.
ಇಲ್ಲ ಇಲ್ಲ ಇಲ್ಲ, ರಿನ್ಯೂವಲ್ ಅಂತ ಏನಿಲ್ಲ. ಓಕೆ, ಇನ್ನೊಂದು ಅದು ಹಾಗೆ ಇನ್ಕಮ್ ಇನ್ಕಮ್ ಹಾಗೆ ನೀವು ನಗರದ ಒಳಗಿದ್ರೆ ನಿಮ್ಗೆ ತೊಂಬತ್ತಾರು ಸಾವಿರದ ಒಳಗೆ ಎಷ್ಟೋ ಇರ್ಬೇಕು, ತೊಂಬತ್ತಾರು ತೊಂಬತ್ನಾಲ್ಕು.
ಓಕೆ. ಹ್ಮ್. ಓಕೆ, ಹೌದು, ತೊಂಬತ್ತಾರು ಸಾವಿರ ತೊಂಬತ್ತಾರು ಸಾವಿರ ಎಪ್ಪತ್ತೆರಡು ಎಪ್ಪತ್ತೆರಡು ಸಾವಿರ ಇದೆ, ಎಪ್ಪತ್ತೆರಡು ಸಾವಿರ.
ಪಂಚಾಯತ್ ಆದ್ರೆ ಎಪ್ಪತ್ನಾಲ್ಕು ಸಾವಿರ ಬಂದೆ ತಗೊಬನ್ನಿ. ಹಾ, ಅಷ್ಟಿದೆ ಒಂದು.
ಹಾ ಹಾ.
ಇನ್ನೊಂದು, ನಾವು ಈಗ ನೀವೆಲ್ಲ ಡಾಕ್ಯುಮೆಂಟ್ ನ ಕೊಟ್ಟ ಮೇಲೆ ನಮ್ಮ ಸ್ಟಾಫ್ ಅಥವಾ ನಾನೇ ಆಗಿರ್ಬೋದು, ಯಾರಾದ್ರೂ ಆಗಿರ್ಬೋದು, ಆ ಹೋಮ್ ಎನ್ಕ್ವೈರಿಗೆ ಬರ್ತಾರೆ.
ಹ್ಮ್ ಹ್ಮ್ ಹ್ಮ್. ಓಕೆ. ಹಾ ಹಾ.
ಸೊ ಅವರ ಆರ್ಥಿಕ ಸ್ಥಿತಿಗತಿಗಳನ್ನ ನೋಡಿ ಅದು ಅಪ್ರೂವಲ್ ಮಾಡುವಂತದ್ದು ಒಂದು.
ಓಕೆ.
ಇನ್ನೊಂದೇನಂದ್ರೆ ಸರ್, ಈಗ ನಾವು ಅಪ್ರೂವಲ್ ಮಾಡಿ ಅದನ್ನ ಎಂಟ್ರಿ ಮಾಡಿದ ತಕ್ಷಣ ಅಮೌಂಟ್ ನಮ್ಮಿಂದ ಬರುವುದಲ್ಲ, ಸ್ಟೇಟ್ ಇಂದಾನೆ ಬರುವಂತದ್ದು.
ಹಾ ಹಾ. ಓಕೆ.
ಅಮೌಂಟ್ ಬಂದ್ರು ನಮ್ಗೆ ಗೊತ್ತಾಗುದಿಲ್ಲ. ಈಗ ಒಂದು ಅಪ್ಲೈ ಮಾಡಿ ತ್ರೀ ಮಂತ್ಸ್ ಆದ್ಮೇಲೆ ಅವ್ರು ಅದನ್ನ ನೋಡ್ಬೇಕು, ಅಕೌಂಟ್ ಅಲ್ಲಿ ನೋಡ್ಬೇಕು ಅಮೌಂಟ್ ಬಂದಿದ್ಯಾ ಬಂದಿದ್ಯಾ ಅಂತ ಹೇಳಿ.
ಹಾ, ಹೌದೌದು. ಓಕೆ, ನೋಡ್ಬೇಕು. ಓ, ಇದು ತುಂಬಾ ವರ್ಷದಿಂದ ಬರ್ತಾ ಇದೆಯಾ?
ಹೌದು ಸರ್, ಟೂ ತೌಸಂಡ್ ಟ್ವೆಲ್ ಬಹುಶಃ ಇದು ಈ ಸ್ಕೀಮ್ ಸುಮಾರು ಟೈಮ್ ಆಯ್ತು ಶುರುವಾಗಿ.
ಹೌದು. ಈಗ ಅಲ್ಲಿ ನಿಮ್ಮ ಆಫೀಸಿಗೆ ಬಂದು ಅಪ್ಲೈ ಮಾಡ್ಬೇಕು, ಹೆಂಗೆ ಅದು?
ಇಲ್ಲ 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 ಇಲ್ಲ, ಆಫೀಸಿಗೆ ಬಂದ್ ಅಪ್ಲೈ ಮಾಡ್ಕಂತ ಏನಿಲ್ಲ.
ಹಾ. ಓಕೆ.
ಇನ್ ಕೇಸ್ ಈಗ ಈಗ ಮಗು ಹೋಗ್ತಿರೋ ಫಾರ್ ಎಕ್ಸಾಂಪಲ್, ಓಕೆ, ಒಂದ್ ಎಂತಂದ್ರೆ ಸರ್, ಬಂದ್ ಆಫೀಸಿಗೆ ಬಂದೇ ಅಪ್ಲೈ ಮಾಡ್ಕಂತ ಏನಿಲ್ಲ, ಎಲ್ಲಾ ಡಾಕ್ಯುಮೆಂಟೇಶನ್ ಜೊತೆ ಒಂದು ಪೋಸ್ಟ್ ಮಾಡ್ಲಕ್ಕ ಅವ್ರ ಒಂದ್.
ಹಾ ಹಾ. Okay okay.
ಇನ್ನೊಂದ್ ಏನಂದ್ರೆ ಸ್ಕೂಲ್ ಹೆಚ್ ಎಂ ಇನಿಷಿಯೇಟಿವ್ ತಕೊಂಡ್ಲಕ್ಕ. ಈಗ ಶಾಲೆಯಲ್ಲಿ ಒಂದ್ ಈಗ ಹತ್ತು ಮಕ್ಳು ಒಟ್ಟಿಗೆ ಇರ್ತಾರೆ, ಯಾಕಂದ್ರೆ ನಂಗಿಲ್ಲ ಬ್ರಹ್ಮಾವರದಲ್ಲಿ ಒಂದ್ ಶಾಲೆಯಲ್ಲಿ ಹಂಗೆ ಮಾಡ್ತಿದ್ರ, ಗೋಳಿ ಅಂಗಡಿ ಎಲ್ಲ ಅಷ್ಟು ಮಕ್ಳು ಲೆಟರ್ ಡಾಕ್ಯುಮೆಂಟೇಶನ್ ಎಲ್ಲ ಕಲೆಕ್ಟ್ ಮಾಡ್ಕೊಂಡ ಅವ್ರೊಂದು ಶಾಲೆ ನಿಂತು ಇಷ್ಟು ಮಕ್ಳು ನಾವು ಕಳ್ಸಿತ್ತು ಅವ್ರಿಗೆ ನೀವು ಇದ್ ಮಾಡಿ ಅಂತ ಹೇಳಿ ಒಂದ್.
ಹಾ ಹಾ ಹಾ. ಓಕೆ. ಹ್ಮ್ ಹ್ಮ್ ಹ್ಮ್. ಓಕೆ.
ಸೊ ಹಂಗೂ ಮಾಡ್ಲಕ್ ಬರ್ಕೆ ಅಂತ ಹೇಳಿ ಏನಿಲ್ಲ, ಯಾಕಂದ್ರೆ ಈಗ ಅವ್ರ ಏನೋ ಒಂದ್ ಡಾಕ್ಯುಮೆಂಟೇಶನ್ ಮಿಸ್ ಮಾಡಿದ್ರು ಕೂಡ ನೆಕ್ಸ್ಟ್ ನಾವು ಅವ್ರ ಮನೆ ಎನ್ಕ್ವೈರಿಗೆ ಬರ್ತೀವಲ್ಲ, ಆವಾಗ ನಾವು ಕಲೆಕ್ಟ್ ಮಾಡ್ತೇವೆ.
ಹಾ. ಹೌದೌದೌದು. ಅಲ್ಲ, ಇದಕ್ಕೇನಾದ್ರು ಅಪ್ಲಿಕೇಶನ್ ಏನಾದ್ರು ಇದೆಯಾ?
ಏನಿಲ್ಲ ಸರ್, ವೈಟ್ ಶೀಟ್ ಅಲ್ಲಿ ಒಂದು ಅರ್ಜಿ ಬರ್ದು, ನಾನ್ ಈಗ ಮಗುನೇ ಬರುದಾದ್ರೆ ಈಗ ನಾನು ಇಂಥ ಶಾಲೆ, ನನ್ನ ಹೆಸರು ಇಂಥ ಶಾಲೆ ನಾನು ಓದ್ತಾ ಇಷ್ಟನೇ ಕ್ಲಾಸಲ್ಲಿ ಓದ್ತಾ ಇದ್ದೇನೆ, ನನ್ನ ಅಪ್ಪ ಹೀಗಾಗಿದ್ದಾರೆ, ಇದು ತಂದೆಯನ್ನ ಕಳೆದುಕೊಂಡಂತ ಹೇಳಿ ಅಲ್ಲ, ವಿಚ್ಛೇದಿತ ಆದ್ರು ನೋಡಿದ್ರಲ್ಲ, ಸೊ ಹಾಗೆ ಹಾಗೆ ಹಾಗೆ
ಹಾ. ಓಕೆ ಓಕೆ. ಹಾ, ಹೌದೌದು, ವಿಷಯ ಹೌದೌದು ಹೌದೌದು, ನೋಡಿದ್ದೀನಿ ನೋಡಿದ್ದೀನಿ, ಹೌದೌದು. ಹ್ಮ್ ಹ್ಮ್. ಯಾರಿಗೆ ಫಾರ್ವರ್ಡ್ ಮಾಡೋದು ಇದನ್ನ?
ಆ ಅದೇ ಜಿಲ್ಲಾ ಮಕ್ಕಳ ರಕ್ಷಣಾಧಿಕಾರಿ ರಕ್ಷಣಾ ಘಟಕ Manipal, D C office Manipal.
Okay okay, ಅದಕ್ಕೆ ಡೈರೆಕ್ಟ್ ಪೋಸ್ಟ್ ಮಾಡೋದು ಅಷ್ಟೇನಾ?
ಡೈರೆಕ್ಟ್ ಪೋಸ್ಟ್ ಮಾಡ್ಲಿ, ಏನ್ ತೊಂದ್ರೆ ಇಲ್ಲ. ಬಟ್ ಪೋಸ್ಟ್ ಮಾಡ್ತೀವಿ ಇನ್ ಕೇಸ್ ಅವ್ರು ರಿಜಿಸ್ಟರ್ ಪೋಸ್ಟ್ ಅಲ್ಲಿ ಮಾಡೋದು ಬೇಡ, ರಗಳಿ ಆತ, ಅವ್ರ ನಂಬರ್ ಎಲ್ಲ ಹಾಕಿರುದಿಲ್ಲ.
ಹಾ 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 ಹಾ. ಹೌದೌದು.
ಸೊ ಹಂಗೆ ಪೋಸ್ಟ್ ಮಾಡೋಕ್ಕಿಂತ ಮುಂಚೆ ಕಾಂಟ್ಯಾಕ್ಟ್ ಮಾಡಿ ಮಾಡ್ರು ಏನ್ ತೊಂದ್ರೆ ಇಲ್ಲ. ಎಂತಂದ್ರೆ ಸರ್, ಬಂದ್ ಆಫೀಸಿಗೆ ಬಂದೇ ಅಪ್ಲೈ ಮಾಡ್ಕಂತ ಏನಿಲ್ಲ, ಎಲ್ಲಾ ಡಾಕ್ಯುಮೆಂಟೇಶನ್ ಜೊತೆ ಒಂದು ಪೋಸ್ಟ್ ಮಾಡ್ಲಕ್ಕ ಅವ್ರ ಒಂದ್.
ಹಾ. Okay okay.
ಇನ್ನೊಂದ್ ಏನಂದ್ರೆ ಸ್ಕೂಲ್ ಹೆಚ್ ಎಂ ಇನಿಷಿಯೇಟಿವ್ ತಕೊಂಡ್ಲಕ್ಕ. ಈಗ ಶಾಲೆಯಲ್ಲಿ ಒಂದ್ ಈಗ ಹತ್ತು ಮಕ್ಳು ಒಟ್ಟಿಗೆ ಇರ್ತಾರೆ, ಯಾಕಂದ್ರೆ ನಂಗಿಲ್ಲ ಬ್ರಹ್ಮಾವರದಲ್ಲಿ ಒಂದ್ ಶಾಲೆಯಲ್ಲಿ ಹಂಗೆ ಮಾಡ್ತಿದ್ರ, ಗೋಳಿ ಅಂಗಡಿ ಎಲ್ಲ ಅಷ್ಟು ಮಕ್ಳು ಲೆಟರ್ ಡಾಕ್ಯುಮೆಂಟೇಶನ್ ಎಲ್ಲ ಕಲೆಕ್ಟ್ ಮಾಡ್ಕೊಂಡ ಅವ್ರೊಂದು ಶಾಲೆ ನಿಂತು ಇಷ್ಟು ಮಕ್ಳು ನಾವು ಕಳ್ಸಿತ್ತು ಅವ್ರಿಗೆ ನೀವು ಇದ್ ಮಾಡಿ ಅಂತ ಹೇಳಿ ಒಂದ್.
ಹಾ ಹಾ ಹಾ. ಓಕೆ. ಹ್ಮ್ ಹ್ಮ್ ಹ್ಮ್. ಓಕೆ.
ಸೊ ಹಂಗೂ ಮಾಡ್ಲಕ್ ಬರ್ಕೆ ಅಂತ ಹೇಳಿ ಏನಿಲ್ಲ, ಯಾಕಂದ್ರೆ ಈಗ ಅವ್ರ ಏನೋ ಒಂದ್ ಡಾಕ್ಯುಮೆಂಟೇಶನ್ ಮಿಸ್ ಮಾಡಿದ್ರು ಕೂಡ ನೆಕ್ಸ್ಟ್ ನಾವು ಅವ್ರ ಮನೆ ಎನ್ಕ್ವೈರಿಗೆ ಬರ್ತೀವಲ್ಲ, ಆವಾಗ
ಹಾ. ಹೌದು.